Srihari ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ಕನ್ನಡಿಗರಿಗೆ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರಗಳು. ಹ್ಯಾಪಿ Varamahalakshmi. ಬನ್ನಿ, ನಮ್ಮ ಮನೇಲಿ ಇವತ್ತು Varamahalakshmi ಹೇಗೆ ಮಾಡಿದ್ದಾರೆ, ಡೆಕೋರೇಷನ್ ಹೇಗೆ ಮಾಡಿದ್ದಾರೆ ಅಂತ ನೋಡೋಣ.
ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ.
ಗೈಸ್, ಇಲ್ಲಿ ನೋಡಿ, ಲೈಟ್ ಆಫ್ ಮಾಡಿದ್ರೆ ಯಾವ ಥರ ಕಾಣಿಸುತ್ತೆ. ಇವತ್ತು ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಗಾಡಿ ತಗೊಂಡು ನಮ್ಮ ಆಂಟಿ ಮನೆಗೆ ಬಂದೆ. Rakhi ಕಟ್ಟೋಕ್ಕೆ ಕರೀತಿದ್ರು ನಮ್ಮ ತಂಗಿದಿರೆಲ್ಲ. Hi friends, good evening. ನಿನ್ನೆ Vlog ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು Raksha Bandhan. ನಿನ್ನೆ ಅಷ್ಟೊಂದು ತೋರಿಸಲಿಲ್ಲ ವರಮಹಾಲಕ್ಷ್ಮಿದು, ಲೈಟಾಗಿ ತೋರಿಸಿದ್ದೀನಿ, ನೋಡ್ಕೊಂಬನ್ನಿ. ಇವತ್ತೇನಿದೆ, ಇವತ್ತು ನಮ್ಮ ಆಂಟಿ ಮನೆ ಅಂದರೆ ನಮ್ಮ ಚಿಕ್ಕಮ್ಮನ ಮನೆಗೆ ಬಂದಿದ್ದೀನಿ Rakhi ಹಬ್ಬಕ್ಕೆ. ನಾನಿವತ್ತು Rakhi ಕಟ್ಟಿಸ್ಕೊಳ್ಳೋಕ್ಕೆ ನಮ್ಮ ಚಿಕ್ಕಮ್ಮನ ಮನೆಗೆ ಬಂದಿದ್ದೀನಿ. ನಮ್ಮ ತಂಗಿದ್ದ ಕೈಲಿ Rakhi ಕಟ್ಟಿಸ್ಕೊಳ್ಳೋಕ್ಕೆ ನಾನೇ ಬಂದಿದ್ದೀನಿ. ನನಗೆ Rakhi ಕಟ್ಟೋಕ್ಕೆ ಅವ್ರು ಬರಬೇಕು. ಇಲ್ಲಿ ಏನಾಗಿದೆ ಅಂದರೆ ಉಲ್ಟಾಗಿದೆ. ನಾನು ಅವ್ರು Rakhi ಅವ್ರು Rakhi ಕಟ್ಟೋಕ್ಕೆ ನಾನೇ ಬಂದಿದ್ದೀನಿ. ನೋಡಿ ಹೆಂಗಿದೆ ಅಂತ. ಬನ್ನಿ ತೋರಿಸ್ತೀವಿ ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ. ಚೆನ್ನಾಗಿರುತ್ತೆ ವಿಡಿಯೋ, ಬನ್ನಿ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
On we'll go. Finding life along the way, melodies we haven't played. No, I don't want no rest. Echoing around these walls, fighting to create a song.
I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
Guys, ಇದು ನಮ್ಮ ಚಿಕ್ಕಮ್ಮನ ಮನೆ Varamahalakshmi.